ಮೀಸಲಿಟ್ಟ ಅಂಬೇಡ್ಕರ್ ಭವನ ಜಾಗಕ್ಕೆ ಅತಿಕ್ರಮಣ ಪ್ರವೇಶ, ಡಿಎಸ್ಎಸ್ ಹೋರಾಟ. ತುರುವೇಕೆರೆ ತಾಲೂಕಿನ ಕೊಂಡಜ್ಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಗೋರಘಟ್ಟದ ಗ್ರಾಮದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ದಲಿತ ಸಮುದಾಯಕ್ಕೆ ಸೇರಿದ್ದ ಮನೆಗಳಿದ್ದು, ಮದುವೆ, ಸಭೆ, ಸಮಾರಂಭ, ಇತರೆ ಕಾರ್ಯಕ್ರಮ ಮಾಡಲು ಸ್ಥಳವಿಲ್ಲದೆ ಇರುವ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ವರ್ಷದ ಹಿಂದೆಯೇ ಅದೇ ಗ್ರಾಮದ ವಾಸಿಯಾದ ಸರೋಜಮ್ಮ ವೈಫ್ ಆಫ್ ದೇವರಾಜ್ ಎಂಬುವರು ತಮ್ಮ ಹೆಸರಿಗಿದ್ದ ಅರವತ್ತು ಇಂಟು ಹದಿನೈದು ಅಳತೆಯುಳ್ಳ ಜಾಗವನ್ನ ಅಂಬೇಡ್ಕರ್ ಭವನದ ಜಾಗಕ್ಕಾಗಿ ಬಿಟ್ಟುಕೊಟ್ಟಿದ್ದರು. ಇವತ್ತಿಗೂ ಸಹ ಅದೇ ಮಾತನ್ನ ಹೇಳುತ್ತಿದ್ದಾರೆ. ಆದರೆ ಇಲ್ಲಿ ಗೊಂದಲವಾಗಿರುವ ವಿಷಯ, ಅಂಬೇಡ್ಕರ್ ಭವನಕ್ಕಾಗಿ ಕೊಟ್ಟ ಜಾಗದಲ್ಲಿ ಅದೇ ಸಮುದಾಯದ ವ್ಯಕ್ತಿಯೋರ್ವ ಅಂಬೇಡ್ಕರ್ ಭವನದ ಜಾಗಕ್ಕೆ ಅತಿಕ್ರಮ ಪ್ರವೇಶವನ್ನ ಮಾಡಿ ಹೊರಗಿನಿಂದ ತೆಂಗಿನ ಗುಡಿಸಲು ಮಾದರಿಯನ್ನು ನಿರ್ಮಿಸಿ ಒಳಗಿನಿಂದ ಇಟ್ಟಿಗೆಯಿಂದ ಕಟ್ಟಡ ಕಟ್ಟಲು ಮುಂದಾಗಿದ್ದು ಗ್ರಾಮಸ್ಥರಲ್ಲೇ ಹೇಳಿದರು ಸಹ ಯಾರು ಕೂಡ ಆ ಮಾತನ್ನ ಕೇಳದೆ ಕಟ್ಟಡ ಕಟ್ಟಲು ಮತ್ತೆ ಮತ್ತೆ ಮುಂದಾಗುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಕೊಂಡಜ್ಜಿ ಗ್ರಾಮ ಪಂಚಾಯಿತಿಗೆ ಅರ್ಜಿಯನ್ನು ಸಲ್ಲಿಸಿದ್ದು, ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಹ ಭೇಟಿಯನ್ನು ನೀಡಿ ಕಟ್ಟಡ ನಿರ್ಮಿಸುವುದನ್ನ ನಿಲ್ಲಿಸಬೇಕೆಂದು ಸೂಚಿಸಿದರು. ಸಹ ಆ ವ್ಯಕ್ತಿ ಯಾರ ಮಾತಿಗೂ ಕೂಡ ಸ್ಪಂದಿಸದೆ ಕಟ್ಟಡ ಕಟ್ಟುವ ಕ್ರೌರ್ಯವನ್ನ ಮೆರೆದಿದ್ದಾನೆ. ಈತನ ನಡೆಯಿಂದ ಗ್ರಾಮಸ್ಥರು ರೋಸಿ ಹೋಗಿದ್ದು, ಸ್ಥಳಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ನಾಗತಿಹಳ್ಳಿ ಕೃಷ್ಣಮೂರ್ತಿಯವರ ತಂಡ ಭೇಟಿ ನೀಡಿ ಸ್ಥಳ ಪರಿಶೀಲನೆಯನ್ನ ನಡೆಸಿದೆ. ಇದೇ ವೇಳೆ ಜಿಲ್ಲಾ ಸಂಚಾಲಕ ನಾಗತಿಹಳ್ಳಿ ಕೃಷ್ಣಮೂರ್ತಿ ಮಾತನಾಡಿ, ಅತಿಕ್ರಮ ಮಾಡುತ್ತಿರುವ ವ್ಯಕ್ತಿಯು ಸಹ ಒಂದೇ ಸಮುದಾಯದವನಾಗಿದ್ದು, ಯಾವುದೇ ಗೊಂದಲಗಳಿಲ್ಲದೆ ಆತನಿಗೆ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನ ಹಿಂತಿರುಗಿಸಲು ಸೂಚಿಸೋಣ. ಈಗಾಗಲೇ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿದ್ದೇನೆ. ಅವರು ಸಹ ಶುಕ್ರವಾರದಂದು ಗ್ರಾಮಸ್ಥರು ಮತ್ತು ಅತಿಕ್ರಮ ಪ್ರವೇಶವನ್ನ ಮಾಡುತ್ತಿದ್ದಾನೆ ಎಂಬ ವ್ಯಕ್ತಿಯನ್ನ ಸಹ ಗ್ರಾಮ ಪಂಚಾಯಿತಿಗೆ ಕರೆಸಿ ದಾಖಲಾತಿಯನ್ನ ಪರಿಶೀಲನೆಯನ್ನ ಮಾಡುತ್ತೇವೆ ಎಂದಿದ್ದಾರೆ. ಹಾಗಾಗಿ ಒಂದು ದಿನ ಕಾದು ನೋಡೋಣ, ಅಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನ ಕಾದು ನೋಡೋಣ. ಹಾಗೂ ಸಹ ಕ್ರಮ ಕೈಗೊಳ್ಳದೇ ಇದ್ದರೆ ತಾಲೂಕು ಆಡಳಿತ ಮಧ್ಯ ಪ್ರವೇಶಿಸಿ ಇತ್ಯರ್ಥಗೊಳಿಸಬೇಕು, ಇಲ್ಲವಾದರೆ ಮುಂದಿನ ಹೋರಾಟದ ಬಗ್ಗೆ ಚಿಂತಿಸಬೇಕಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ತಾಲೂಕುಗಳ ಸಂಚಾಲಕರಾದ ಗುಬ್ಬಿ ಬಸವರಾಜು, ಮಡೇನಹಳ್ಳಿ ದೊಡ್ಡಯ್ಯ, ಜಗದೀಶ್, ನಿಟ್ಟೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಿಪಟೂರು ಸಂಚಾಲಕ ಮಂಜುನಾಥ್, ಕೃಷ್ಣಮೂರ್ತಿ ಮತ್ತಿಘಟ್ಟ, ನಾಗರಾಜು ಗುಬ್ಬಿ, ಮಂಜುನಾಥ್ ಕಲ್ಲಳ್ಳಿ ಹಾಗೂ ತುರುವೇಕೆರೆ ತಾಲೂಕು ದಲಿತ ಸಂಘರ್ಷ ಸಮಿತಿಯ ರವೀಶ್, ಸುಹಾಸ್, ಚಿಕ್ಕಣ್ಣ, ಗಂಗಾಧರಯ್ಯ, ಚಂದ್ರಯ್ಯ, ನಾಗರಾಜು, ರತನ್, ಪುಟ್ಟಣ್ಣ, ರಮೇಶ್, ಕಿರಣ್, ರಂಗಸ್ವಾಮಿ, ಮಾರುತಿ, ಮಹಾಲಿಂಗಯ್ಯ ಇನ್ನು ಅನೇಕ ದಲಿತ ಸಮುದಾಯದ ಮುಖಂಡರು, ಮಹಿಳೆಯರು ಸೇರಿದಂತೆ ಯುವಕ ಮಿತ್ರರು, ಗ್ರಾಮಸ್ಥರು ಹಾಜರಿದ್ದರು.
ಆ ಊರಿನ ಉಪಯೋಗಕ್ಕಾಗಿ ಒಂದು ಜಾಗವನ್ನು, ಸೈಟನ್ನು ಬಿಟ್ಕೊಟ್ಟಿದ್ರು. ಅಲ್ಲಿ ಒಂದು ಅಂಬೇಡ್ಕರ್ ಭವನ ಅಥವಾ ಸಮುದಾಯ ಭವನವನ್ನು ನಿರ್ಮಿಸಬೇಕು ಅಂತ ಹೇಳ್ಬಿಟ್ಟು ಅವರ ಆಲೋಚನೆ ಆಗಿತ್ತು. ಏನು ದಲಿತ ಗ್ರಾಮದ ಆ, ಒಂದು ಆ, ಕಾರ್ಯಕ್ರಮಗಳಿಗೆ ಅದು ಉದ್ದೇಶಪೂರ್ವಕವಾಗಿ ಅದನ್ನ ಬಿಟ್ಟಿರ್ತಾರೆ. ಆದರೆ ಆ ಜಾಗಕ್ಕೆ ನಮ್ಮದೇ ಆದಂಥ ವ್ಯಕ್ತಿ ಆ, ಒತ್ತುವರಿ ಮಾಡ್ತಾ ಬಂದಿರ್ತಾರೆ. ಅದನ್ನು ತೆರವುಗೊಳಿಸ್ಲಿಕ್ಕಾಗಿ ಎಲ್ಲ ಮಕ್ಕಳು ಈ ನಮ್ಮ ಸಂಘಟನೆಯನ್ನು ಕೇಳ್ಕೊಂಡಿರೋದ್ರಿಂದ ನಮ್ಮ ಸಂಘಟನೆಯವರು ಇವತ್ತು ಇಲ್ಲಿ ಬಂದು ಈ ಒಂದು ಜಾಗವನ್ನು ವೀಕ್ಷಣೆ ಮಾಡಿ ಸರ್ಕಾರಕ್ಕೆ ತಿಳಿಸೋದಿಷ್ಟೇನೆ, ಯಾರ ನಮ್ಮ ತಾಲೂಕು ಆಡಳಿತ ಈ ಒಂದು ಜಾಗವನ್ನು ವೀಕ್ಷಣೆ ಮಾಡಿ ಪರಿಶೀಲನೆ ಮಾಡಿ ಯಾರಿಗೆ ಒಂದು ಸಮುದಾಯ ಭವನ ಮಾಡಲಿಕ್ಕೆ, ನಿರ್ಮಾಣ ಮಾಡಲಿಕ್ಕೆ ಆ ಜಾಗವನ್ನು ಈ ಒಂದು ನಮ್ಮ ಜನಾಂಗಕ್ಕೆ ಬಿಟ್ಕೊಡ್ಲಿಕ್ಕಾಗಿ ಆ, ಒಂದು ಅವ್ರಿಗೆ ಯಾರು ಅವ್ರು ಒತ್ತುವರಿ ಮಾಡಿರ್ತಾರೆ ಅವ್ರಿಗೆ ತಿಳುವಳಿಕೆಯನ್ನು ಹೇಳಿ ಆ ಜಾಗವನ್ನು ಅವ್ರಿಗೆ ಬಿಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ತಾಲೂಕು ಆಡಳಿತವನ್ನು ಒತ್ತಾಯವಾಗಿ ಒತ್ತಾಯಪೂರ್ವಕವಾಗಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ.